ಜನಪ್ರಿಯ ಶಾಸಕರು, ಸ್ನೇಹಜೀವಿ, ಸರಳ ಸಜ್ಜನ ರಾಜಕಾರಣಿ, ಶಿವಾಜಿನಗರ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಶ್ರೀಯುತ ರಿಜ್ವಾನ್ ಅರ್ಷದ್ ರವರ ಜನ್ಮದಿನದ ಪ್ರಯುಕ್ತ ರಾಮಸ್ವಾಮಿ ಪಾಳ್ಯ ಚಿನ್ನಪ್ಪ ಗಾರ್ಡನ್ ಗ್ಲೋರಿ ಪ್ಯಾಲೇಸ್ನಲ್ಲಿ ಉಚಿತವಾಗಿ ಆರೋಗ್ಯ ತಪಾಸಣಾ ಶಿಬಿರವನ್ನು ಆಯೋಜಿಸಲಾಗಿತ್ತು. ಸ್ಥಳೀಯ ಮುಖಂಡರು, ಕಾರ್ಯಕರ್ತರುಗಳು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ನೂರಾರು ಸಾರ್ವಜನಿಕರು ಇದರ ಸದುಪಯೋಗ ಪಡಿಸಿಕೊಂಡಿದ್ದಾರೆ. ಈ ಸಂದರ್ಭದಲ್ಲಿ ಸ್ಥಳೀಯ ಕಾಂಗ್ರೆಸ್ ಮುಖಂಡರಾದ ಶ್ರೀಮತಿ ಸುಮತಾ ಧನಂಜಯ್, ಅನಿಲ್ ಕುಮಾರ್, ಇನಾಯತ್ ಸೇರಿದಂತೆ ಹಲವಾರು ಗಣ್ಯರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ಈ ಒಂದು ಹೆಲ್ತ್ ಕ್ಯಾಂಪು ತುಂಬ ಉಪಯುಕ್ತ ಆಗುತ್ತೆ. ತುಂಬ ಹೆಲ್ಪ್ಫುಲ್ ಆದಂಥ ಒಂದು ಕ್ಯಾಂಪ್ ಅಂತಲೇ ಹೇಳ್ಬೋದು. ಪ್ರತಿಯೊಂದು ಡಿಪಾರ್ಟ್ಮೆಂಟಿಂದನೂ ಕೂಡ ನಾವು ಡಾಕ್ಟರ್ಸ್ನ ಕರೆಸಿದ್ದೀವಿ. ಜನರಿಗೆ ಯಾವುದು ಟ್ರೀಟ್ಮೆಂಟ್ ಬೇಕು, ಅದು I test ಇರ್ಬೋದು, ಡೆಂಟಲ್ ಟೆಸ್ಟ್ ಇರ್ಬೋದು, ಇಯರ್ ಟೆಸ್ಟ್ ಇರ್ಬೋದು, ಬ್ಲಡ್ ಟೆಸ್ಟ್ಗಳಿರ್ಬೋದು, ಎಲ್ಲ ರೀತಿಯಾದಂಥ ಒಂದು ಕ್ಯಾಂಪನ್ನು ಹಾಕಿದ್ದೀವಿ. ಅದನ್ನು ನಮ್ಮ ವಾರ್ಡ್ನ ಎಲ್ಲ ಜನಸಾಮಾನ್ಯರು ಬಂದು ಅದನ್ನು ಬಳಸ್ಕೊಂಡು ಯುಟಿಲೈಸ್ ಮಾಡ್ಕೊಬೇಕಂತ ಮೂಲಕ ಕೇಳ್ತೀನಿ. ಇವತ್ತು ನಮ್ಮ ಶಾಸಕರ ಹುಟ್ಟುಹಬ್ಬ ಇದೆ. ಅವರು ಪರ್ಸನಲ್ ಕೆಲಸದಿಂದ ಹೊರಗಡೆ ಹೋಗಿರೋದ್ರಿಂದ ನಾವು ಈ ಒಂದು ಕಾರ್ಯಕ್ರಮವನ್ನು ಜನರಿಗೆ ತಲುಪಿಸ್ಬೇಕು ಅನ್ನೋ ಒಂದೇ ಒಂದು ಉದ್ದೇಶದಿಂದ ಈ ಒಂದು ಹೆಲ್ತ್ ಕ್ಯಾಂಪನ್ನು ಆರ್ಗನೈಸ್ ಮಾಡಿದ್ದೀವಿ.
ಎಷ್ಟು ಜನದ ನಿರೀಕ್ಷೆ ಇದೆ ಮೇಡಮ್?
ಇದೆ ಸರ್, ಒಂದು ಸುಮಾರು ಒಂದು ಇವಾಗ ಸ್ವಲ್ಪ ಕ್ರೌಡ್ ಕಡಿಮೆ ಇದೆ, ಬಟ್ 2 ಗಂಟೆ ಮೇಲೆ ಒಂದು 500ರಿಂದ 600 ಜನ ಅಂತೂ ಟ್ರೀಟ್ಮೆಂಟ್ ತಗೊಂಡೇ ತಗೊಂತಾರೆ. ಖಂಡಿತವಾಗ್ಲೂ ಅವರು ತಗೊಂತಾರೆ ಸರ್.
ಬರೀ ಚೆಕಪ್ ಮಾತ್ರ ಅಥವಾ ಮೆಡಿಸಿನ್ ಕೂಡ?
ಚೆಕಪ್ ನಡೀತಾ ಇದೆ, ಮೆಡಿಸಿನ್ಸ್ ರಿಕ್ವೈರ್ಮೆಂಟ್ ಇದೆ, ಅದನ್ನು ಕೂಡ ನಾವು ಅರೇಂಜ್ ಮಾಡ್ತೀವಿ. ಕಣ್ ಟೆಸ್ಟ್ ಮಾಡ್ತಾ ಇದ್ವಿ, ಅದಕ್ಕೂ ಕೂಡ ಏನಾದರೂ ಗ್ಲಾಸಸ್ ಏನಾದರೂ ನಾವು ಪ್ರೊವೈಡ್ ಮಾಡಬೇಕು ಅಂತ ಪರಿಸ್ಥಿತಿ ಬಂದರೆ ಅದನ್ನು ಕೂಡ ನಾವು ಖಂಡಿತ ನಾವು ಮಾಡೇ ಮಾಡ್ತೀವಿ.
ಶಾಸಕರಿಗೆ
ನಮ್ಮ ನೆಚ್ಚಿನ ಶಾಸಕರು, ಶಿವಾಜಿನಗರ ವಿಧಾನಸಭಾ ಕ್ಷೇತ್ರದ ಅಭಿವೃದ್ಧಿಯ ಹರಿಕಾರರು, ನಮ್ಮ ಯುವ ನಾಯಕರು, ಪರ್ಸ್ನಲಿ ನನ್ನ ಒಂದು ನಾಯಕರಾದಂತಹ ಶ್ರೀಯುತ ರಿಜ್ವಾನ್ ಅರ್ಷದ್ ಸಾಹೇಬರಿಗೆ ಈ ಒಂದು ನಿಮ್ಮೆಲ್ಲರ ಮೂಲಕ ನಾನು ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಕೋರೋದಕ್ಕೆ ಇಷ್ಟಪಡ್ತೀನಿ. ದೇವರು ಇಂಥ ಒಳ್ಳೆ ಕೆಲಸಗಳನ್ನ ಮಾಡ್ತಾ ಇರುವಂಥ ನಮ್ಮ ಶಾಸಕರಿಗೆ ದೇವರು ಆಯಸ್ಸು ಆರೋಗ್ಯನ ಕೊಟ್ಟು ಮುಂಬರುವ ದಿನಗಳಲ್ಲಿ ಇನ್ನೂ ಅಭಿವೃದ್ಧಿಯ ಕೆಲಸಗಳನ್ನ ಜನರಿಗೋಸ್ಕರ ಮಾಡಿ, ಜನರುಗಳ ಹತ್ರ ಜೊತೆ ನಿಂತು ಜನರಿಗೆ ಸ್ಪಂದಿಸಿ ಕೆಲಸಗಳನ್ನ ಮಾಡ್ಕೊಂಡು ಹೋಗ್ಲಿ ಅಂತ ನಾನು ದೇವ್ರ ಹತ್ರ ಬೇಡ್ಕೊಂತೀನಿ sir. Thank you so much.
Thank you.
ನಮ್ಮ ರಾಮಸ್ವಾಮಿ ಪಾಳ್ಯ ವಾರ್ಡ್ ಕಡೆಯಿಂದ ನಮ್ಮ ರಿಜ್ವಾನ್ ಅರ್ಷದ್ MLA ಹುಟ್ಟಿದ ಹಬ್ಬದ ಶುಭಾಶಯ.
ಇವತ್ತು ನಮ್ಮ ನಾಯಕರು ಮತ್ತು ನಮ್ಮ ಜನಪ್ರಿಯ ಶಾಸಕರು, ಗ್ರೇಟರ್ ಬೆಂಗಳೂರು ಅಧ್ಯಕ್ಷರಾದಂಥ ನಮ್ಮ ರಿಜ್ವಾನ್ ಅರ್ಷದ್ ಸಾರ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಈ ಒಂದು ಫ್ರೀ ಮೆಡಿಕಲ್ ಕ್ಯಾಂಪನ್ನು ನಾವು ಹಮ್ಮಿಕೊಂಡಿದ್ದೀವಿ. ಯಾವತ್ತೂ ನಮ್ಮ ನಾಯಕರು ರಿಜ್ವಾನ್ ಅರ್ಷದ್ ಸಾರ್ ಅವರು ನಮಗೆಲ್ಲ ಒಂದು ಮಾತು ತಿಳಿಸ್ತಾ ಇರ್ತಾರೆ. ಅದೇನಪ್ಪ ಅಂದರೆ, ನನ್ನ ಹುಟ್ಟು ಹಬ್ಬ ಯಾವತ್ತೂ ಸೆಲೆಬ್ರೇಷನ್ ಆಗಿರಬಾರ್ದು, ಬಡವರ ಪರವಾಗಿ, ಬಡವರ ನಿಮಿತ್ತ, ಬಡವರಕ್ಕೋಸ್ಕರ ಏನಾದರೂ ಒಂದು ಕಾರ್ಯಕ್ರಮ ಮಾಡಬೇಕು ಅಂತ ನಮಗೆ ಸೂಚನೆ ಕೊಟ್ಟಾಗ ನಮ್ಮ ಬ್ಲಾಕ್ನ ಅಧ್ಯಕ್ಷರು ಸುಮತಾ ಧನಂಜಯನವರು ಮತ್ತು ನಮ್ಮ DCC general secretary ಆದಂಥ ನಮ್ಮ ಇನಾಯತ್ರವರು, ನಮ್ಮ SC ST cell president ಆದಂಥ ನಮ್ಮ ಅನಿಲ್ ಅವರು ಮತ್ತು ವಾರ್ಡ್ ಅಧ್ಯಕ್ಷರಾದಂಥ ಗಜೇಂದ್ರ ಅವರು ಮತ್ತು ಎಲ್ಲ ನಾಯಕರುಗಳೆಲ್ಲ ಸೇರಿ ಈ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಇದರ ನಿಮಿತ್ತ ಬಂದು ಬಡವರಿಗೆ ಒಂದು ಒಳ್ಳೆ ಸೇವೆ ಆಗೋ ಥರ ಆ ಒಂದು ಸೂಚನೆ ಕೊಟ್ಟಿರೋದ್ರಿಂದ ಇವತ್ತು ಈ ಮೆಡಿಕಲ್ ಕ್ಯಾಂಪ್ನ ನಾವು ಆಯೋಜಿಸಿದ್ವಿ. ಬಂದವರೆಲ್ಲ ಬಂದು ಅವರು ತುಂಬ ಚೆನ್ನಾಗಿದೆ, ಎಲ್ಲ ಟೆಸ್ಟ್ ಮಾಡ್ತಾ ಇದ್ದಾರೆ ಮತ್ತು ಗಾಗಲ್ಸ್ ಕೊಡ್ತಾ ಇದ್ದಾರೆ. ನಿಮ್ಮ MLAಗೆ ನಮ್ಮ ಶುಭಾಶಯಗಳು ತಿಳಿಸಿ ಅಂತ ಇವತ್ತು ಬಂದವರೆಲ್ಲ, ಪೇಷಂಟ್ಸ್ ಎಲ್ಲ ಬಂದು ಅವರು ಮನಸ್ಫೂರ್ತಿಯಾಗಿ ಅವರು ಹೇಳ್ತಾ ಇದ್ದಾರೆ. ಇನ್ನೂ ಅವ್ರಿಗೆ ದೇವರು ಆಯುಸ್ಸು ಆರೋಗ್ಯ ಕೊಟ್ಟು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಜನರ ಪರ ಸೇವೆ ಮಾಡಬೇಕು ಅಂತ ನಮ್ಮ ವಿನಂತಿ. ನಮ್ಮ ರಿಜ್ವಾನ್ ಅರ್ಷದ್ ಸಾರ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.
Can speak in English?
Yeah.
As we all know, today is the very beautiful occasion. Our beloved MLA, Mr. Rizwan Arshad, Birthday. So many of the well-wishers from this constituency has come up with a great idea to help people. The best two fields in which we can help people is either in the education or in the health field. So many of the well-wishers like Mr. Anil Kumar, Miss Sumitra Jaya, Mr. Inayatullah, I don't remember the names, I'm very sorry for it, but they have come up with a great idea in conducting this health camp. They came and approached us. I am from Perfect Hearing Solutions, and I have got a link with so many other departments also. I am very thankful to the other departments that is concerned with the blood testing, then physiotherapy, then ENT doctor, Mr. Javed Iqbal. They all happily agreed. They all love Mr. Rizwan Arshad because they wanted to thank and congratulate him on this particular occasion. What could be the best thing, best gift like this? So all of you, all your well-wishers did a great job in conducting this health camp. It was very helpful to the people. We are here till 3 or 4 o'clock. We are expecting more and more people to come, and we are happy to give them this service. So I once again thank all of you, one and all, for conducting this camp on this particular occasion. Thank you very much.